ಎಲ್ಲೆಡೆ ಕೋವಿಡ್ ಹರಡುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲೂ ಬೆಡ್ಗಳ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಮೇ ಇಪ್ಪತ್ತೆಂಟರಿಂದ ಜಿಲ್ಲೆಯಲ್ಲಿ ಕೊರೋನಾ ಪರೀಕ್ಷೆ ಶುರುವಾಗಲಿದೆ ಎಂದು ಸಂಸದ ಎಂ ಶ್ರೇಯಸ್ ಪಟೇಲ್ ತಿಳಿಸಿದರು. ರಾಜ್ಯದಲ್ಲಿ ದಿನೇ ದಿನೇ ಕೋವಿಡ್ ಪ್ರಕರಣ ಹೆಚ್ಚಾಗುತ್ತಿರುವ ಕಾರಣದಿಂದ ಮುನ್ನೆಚ್ಚರಿಕೆಯಾಗಿ ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಆರೋಗ್ಯಾಧಿಕಾರಿಗಳು ವೈದ್ಯರ ಸಭೆ ನಡೆಸಿ ಮಾತನಾಡಿದ ಅವರು, ಯಾರೂ ಭಯಪಡದೆ ಮುನ್ನೆಚ್ಚರಿಕಾ ಕ್ರಮ ಅನುಸರಿಸಬೇಕೆಂದು ಸಲಹೆ ನೀಡಿದರು. ಕೋವಿಡ್ ಮತ್ತು ಡೆಂಗ್ಯೂ ಬಗ್ಗೆ ಯಾವ ಯಾವ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ, ಕೋವಿಡ್ ತಡೆಗೆ ಇರುವ ಮಾನದಂಡ ಕುರಿತು ರಾಜ್ಯ ಸರ್ಕಾರ ಹೇಳಿರುವಂತೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಹೆಜ್ಜೆ ಇಡಬೇಕು ಎಂದು ಸೂಚಿಸಿದರು. ಎಲ್ಲ ತಾಲೂಕಿಗೂ ಕೋವಿಡ್ ಪರೀಕ್ಷೆ ಮಾಡುವ ಕಿಟ್ಗಳನ್ನು ವಿತರಿಸುವಂತೆ ಇದೇ ವೇಳೆ ಸೂಚಿಸಿದರು. ಬುಧವಾರದಿಂದ ಜಿಲ್ಲೆಯಲ್ಲೂ ಕೋವಿಡ್ ಟೆಸ್ಟ್ ಶುರುವಾಗಲಿ ಎಂದು ತಿಳಿಸಿದ ಸಂಸದರು, ಕೋವಿಡ್ ತಡೆಗೆ ಇರುವ ಅಗತ್ಯ ಔಷಧಿಗಳನ್ನು ಲಭ್ಯವಾಗಿ ಇಟ್ಟುಕೊಳ್ಳಬೇಕು. ಯಾವ ಔಷಧಿ ಅಗತ್ಯವಾಗಿ ಬೇಕೋ ಅವುಗಳನ್ನು ಅತಿ ಶೀಘ್ರವಾಗಿ ಸರ್ಕಾರಕ್ಕೆ ಬರೆದು ತರಿಸಿಕೊಳ್ಳಲು ಕಾರ್ಯಪ್ರವೃತ್ತರಾಗಬೇಕು. ಯಾವುದೇ ರೀತಿಯ ಔಷಧಿಗಳನ್ನು ಖಾಸಗಿ ಮೆಡಿಕಲ್ಗಳಿಗೆ ಬರೆಯಬಾರದು, ಎಲ್ಲವೂ ಸಾರ್ವಜನಿಕರಿಗೆ ಸುಲಭವಾಗಿ ಸಿಗುವಂತೆ ನೋಡಿಕೊಳ್ಳಬೇಕು ಎಂದು ತಾಕೀತು ಮಾಡಿದರು. ಈ ವೇಳೆ ಯಾರೂ ಆತಂಕಕ್ಕೆ ಒಳಗಾಗುವುದು ಬೇಡ, ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲರೂ ಮಾಸ್ಕ್ ಧರಿಸಿ, ಸ್ಯಾನಿಟೈಸರ್ ಬಳಕೆ ಮಾಡುವುದು, ಕೈಯನ್ನು ಶುದ್ಧವಾಗಿ ತೊಳೆದುಕೊಂಡು ಕೋವಿಡ್ ಮಾನದಂಡವನ್ನ ಸರ್ಕಾರ ಸೂಚಿಸುವಂತೆ ಪಾಲನೆ ಮಾಡಿದರೆ ಖಂಡಿತವಾಗಿಯೂ ಸಂಕಷ್ಟದಿಂದ ನಾವು ಪಾರಾಗಬಹುದು ಎಂದು ಧೈರ್ಯ ಹೇಳಿದರು.
ನಲ್ಲಿ ಒಟ್ಟು ಏಳು ಸಾರ್ವಜನಿಕ ಆಸ್ಪತ್ರೆ ಮತ್ತು ಹದಿನೈದು ಕಮ್ಯುನಿಟಿ ಹೆಲ್ತ್ ಸೆಂಟರ್, ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತು ಒಂದು ವೈದ್ಯಕೀಯ ಕಾಲೇಜು ಇದೆ ಸರ್. ಅದರಲ್ಲಿ ನಮ್ಮಲ್ಲಿ ಇವಾಗ ಮೇಯ್ನು ಮುಖ್ಯವಾಗಿ ಕೋವಿಡ್ ಪ್ರಿಪೇರ್ಡ್ನೆಸ್ ಅಂತ ಹೇಳ್ತೀವಿ. ಅಂದರೆ ಮುನ್ನೆಚ್ಚ ಮುಂಜಾಗ್ರತಾ ಒಂದು ಕ್ರಮಗಳನ್ನ ತಗೊಳ್ಳಿಕ್ಕೆ ನಾವು ನಿನ್ನೆ ವಿ ಸಿ ಮಾಡಿ ಪ್ರತಿಯೊಂದು ಆರೋಗ್ಯ ಇಲಾಖೆಯ.
ಈ ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು. ಈಗ ಮಳೆ ಮೋಸ್ಟ್ಲಿ ಈ ವೀಕ್ ಮಳೆ ನಿಂತ್ರೆ ಮತ್ತೆ ಅದು ಡೆಂಗ್ಯೂ ಕೇಸಸ್ ಮತ್ತೆ ಜಾಸ್ತಿ ಆಗ್ತದೆ ನಮಗೆ. ಹಾಗಾಗಿ ಈ ಎರಡಕ್ಕೂ ಯಾವುದೇ ಕಾರಣಕ್ಕೂ ಮೆಡಿಸಿನ್ಸ್ ಹೊರಗಡೆ ಕೊಡಬಾರ್ದು. ಈಗ ನೀವೇನು ಒಂದಷ್ಟು ಆಂಟಿಬಯೋಟಿಕ್ಸ್ ಎಲ್ಲ ಕೊಡ್ತೀರಿ ಯಾವುದು ಕೋವಿಡ್ ನೈನ್ಟೀನ್ಗೆ, ಅದು ಯಾವುದನ್ನು ಹೊರಗಡೆ ಕೊಡಬಾರ್ದು.
I V antibiotics, paracetamol, I V paracetamol, tablets.
ಈಗ ನಮ್ಮ ಡಿ H basic amenities ಅಂದರೆ ಈ ಮಾಸ್ಕ್, ಸ್ಯಾನಿಟೈಸರ್ಸ್ ಆಗಿರ್ಬೋದು, Gloves and doctors ನಮ್ದು ಅಲ್ಲಿ ಇಲ್ಲ ಅಂದ್ರೆ ಡಾಕ್ಟರ್ಸ್ ನಾವು ಮೇಂಟೈನ್ ಮಾಡ್ತೀವಿ.
ಇದೆ sir. ಆಯ್ತು.
ಆ ರೀತಿಯಲ್ಲಿ ನೋಡ್ಕೊಬೇಕು. ನಮ್ಮ ಎ ಎಮ್ ಓಸ್ ಆಗಿರ್ಬೋದು, ನೀವು ಆಗಿರ್ಬೋದು.
ಎಸ್ಪೆಷಲಿ ಪ್ರೆಗ್ನೆಂಟ್ ವುಮೆನ್ ಇದೆ ಇದ್ದಾರೆ ಇದ್ದಾರೆ ಸರ್.
ನಮ್ದೆಲ್ಲದಕ್ಕೂ ಡಾಕ್ಟರ್ ಇದ್ದಾರೆ ಅಲ್ಲಿ, ಎಲ್ಲ ಪಿ ಎಚ್ ಎಲ್ಲದಕ್ಕೂ ಇದ್ದಾರಾ?
ಹಾಂ, ಇದ್ದಾರೆ ಸರ್. ಈಗ ಸರ್, ಏನು ಸರ್?
ಸ್ಪೆಷಾಲಿಟೀಸು ಇದು ಉದಯಪುರ ಎಲ್ಲ ಇದ್ದಾರಾ?
ಉದಯಪುರ ಎಲ್ಲ ಇದ್ದಾರೆ ಸರ್.
ನಮ್ಮ ಜಿಲ್ಲೆಯ ನಮ್ಮ ಡಿ ಎಚ್ ಅವರ ಮತ್ತು ನಮ್ಮ ಡಿಸ್ಟಿಕ್ ಸೂಪರಿಂಟೆಂಡೆಂಟು ಮತ್ತು ನಮ್ಮ ಡಿಸ್ಟಿಕ್ ಸರ್ಜನ್ ಅವರ ಮತ್ತು ಎಲ್ಲ ತಾಲೂಕಿನ ಮತ್ತು ಇ ಎಚ್ ಓಸು ಮತ್ತು ಎ ಎಮ್ ಓಸ್, ತಾಲೂಕು ಎ ಎಮ್ ಓಸು ಮತ್ತು ಸಿ ಎಚ್ ಸಿಯ ಮುಖ್ಯ ಡಾಕ್ಟರ್ಸ್ ಎ ಎಮ್ ಓಸ್ ಅಂತ ಹೇಳ್ತಾ ಅವ್ರದ್ದೆಲ್ಲ ಇವತ್ತೊಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಕೋವಿಡ್ ನೈನ್ಟೀನ್ ಆಗಿರ್ಬೋದು ಮತ್ತು ಡೆಂಗ್ಯೂ ನಿಯಂತ್ರಣಕ್ಕೆ ಕ್ರಮಗಳು ಏನೇನು ತೊಗೊಂಡಿದ್ದಾರೆ ಅನ್ನೋದು ನಾವು ರಿವ್ಯೂ ಮಾಡಿದೆ. ಜೊತೆಗೆ ಕೋವಿಡ್ ನೈನ್ಟೀನ್ನ ಮಾನದಂಡಗಳನ್ನ ನಾಳೆಯಿಂದ ಇವತ್ತಾಗಲೇ ಒಂದು ಹತ್ತು ಸಾವಿರ ಟೆಸ್ಟಿಂಗ್ ಕಿಟ್ಸ್ನ ರಾಜ್ಯ ಸರ್ಕಾರ ಆರೋಗ್ಯ ಮಂತ್ರಾಲಯದಿಂದ ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲೆಲ್ಲಿ ತಾಲೂಕುವಾರು ನಮ್ಮ ಡಿ ಎಚ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಕೋವಿಡ್ ಟೆಸ್ಟ್ ಕಿಟ್ಸ್ನ. ಅದೇ ರೀತಿಯಲ್ಲಿ ನಾಳೆ ಇವತ್ತು ಸಂಜೆ ಇಲ್ಲ ನಾಳೆಯಿಂದನೇ ಕೋವಿಡ್ ಟೆಸ್ಟಿಂಗ್ ಶುರುವಾಗ್ತದೆ. ಕೋವಿಡ್ ಟೆಸ್ಟಿಂಗ್ ಆಗ್ತದಂಗೆ ಪಾಸಿಟಿವ್ ಬರ್ತಾ ಇದ್ದಂಗೆ ಅಂತಂಗೆ ಆತಂಕ ಆಗೋದು ಬೇಡ, ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತೊಗೋಬೇಕು.
ಪಾಸಿಟಿವ್ಸ್ ಬರೋದಂತೂ ಖಂಡಿತ, ಆದರೆ ಪಾಸಿಟಿವ್ ಬರ್ತಾ ಇದ್ದಂಗೆ ನಾವು ಆತಂಕ ಪಟ್ಟು ಆಗೋದು ಬೇಡ. ಮುನ್ನೆಚ್ಚರಿಕೆ ಕ್ರಮವಾಗಿ ಮಾಸ್ಕ್ ಧರಿಸೋದಾಗಿರ್ಬೋದು, ಸ್ಯಾನಿಟೈಸರ್ಸ್ ಯೂಸ್ ಮಾಡೋದಾಗಿರ್ಬೋದು, ಕೈಯನ್ನು ಶುದ್ಧವಾಗಿ ತೊಳ್ಕೊಂಡು ಕೋವಿಡ್ ಮಾನದಂಡಗಳನ್ನ ಏನು ಸರ್ಕಾರ ನಾಳೆ ಬಿಡುಗಡೆ ಮಾಡ್ಬೋದು ಅದನ್ನು ಪಾಲಿಸಿದ್ರೆ ಖಂಡಿತವಾಗಿಯೂ ಈ ಒಂದು ಸಾಂಕ್ರಾಮಿಕ ರೋಗದಿಂದ ನಾವು ಪಾರಾಗ್ಬೋದು ಅಂತ ಹೇಳ್ತೀವಿ. ಜೊತೆಗೆ ನಮ್ಮೆಲ್ಲ ಡಾಕ್ಟರ್ಸು ಸನ್ನದ್ಧರಾಗಿದ್ದಾರೆ. ನಿಮ್ಮ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ.
ಸಭೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ನಾಗಪ್ಪ, ಹಿಮ್ಸ್ನ ಡಾಕ್ಟರ್ ರಾಘವೇಂದ್ರ, ಡಾಕ್ಟರ್ ಚೇತನ್ ಸೇರಿದಂತೆ ಜಿಲ್ಲೆಯ ಎಲ್ಲ ತಾಲೂಕು ಆರೋಗ್ಯಾಧಿಕಾರಿಗಳು ಹಾಜರಿದ್ದರು.